ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾಳೆ ಭೂಮಿ ಹುಣ್ಣಿಮೆ. ಭೂಮಿ ಹುಣ್ಣಿಮೆ ಎಂದು ಈ 7 ಕೆಲಸಗಳನ್ನು ಮಾಡಿದರೆ ಮುಂದಿನ 30 ದಿನದಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ನೋಡ್ತೀರ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಯಾಕೆಂದರೆ 7ನೇ ಕೆಲಸ ಅತ್ಯಂತ ಪವರ್ಫುಲ್. ನಾಳೆ ನೀವು ಮಾಡಬೇಕಾದ ಮೊದಲನೇ ಕೆಲಸ, ಮಣ್ಣಿನ ಮೇಲೆ ಕುಳಿತು ಮಧ್ಯಾಹ್ನದ ಊಟ ಮಾಡಬೇಕು. ಬರೀ ಮಣ್ಣಿನ ಮೇಲೆ ಕುಳಿತು ಊಟ ಮಾಡಿ, ನಂತರ ನೀವು ನಿಮ್ಮ ಕೈಯಿಂದ ನೀವು ಊಟ ಮಾಡಿ ಬಾಯಿಯಿಂದ ಮಣ್ಣಿಗೆ ಧನ್ಯವಾದಗಳನ್ನು ಹೇಳಬೇಕು. ಇದರಿಂದ ಏನಾಗುತ್ತೆ? 15 ದಿನದಲ್ಲಿ ಜೀರ್ಣಶಕ್ತಿ ಸುಧಾರಣೆ ಆಗತ್ತೆ. 30 ದಿನದಲ್ಲಿ ಆಹಾರದ ಸ್ವಾದ ಹೆಚ್ಚಾಗತ್ತೆ. ಬಾಳೆ ಎಲೆಯಲ್ಲಿ ಊಟ ಮಾಡಿದರೆ ಡಬಲ್ ಬೆನಿಫಿಟ್. ಇನ್ನು ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ, ಬರೀ ಗಾಲಿನಲ್ಲಿ 108 ಹೆಜ್ಜೆ. ನೀವು ಏನು ಮಾಡಬೇಕಂದ್ರೆ, ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಬರೀ ಕಾಲಿನಲ್ಲಿ ಹುಲ್ಲಿನ ಮೇಲೆ 108 ಹೆಜ್ಜೆ ಇಡಿ. ಪ್ರತಿ ಹೆಜ್ಜೆಯಲ್ಲಿ ಓಂ ಭೂಮಿ ದೇವ್ಯೇ ನಮಃ ಎಂದು ಹೇಳಿ. ಇದರಿಂದ ನಿಮಗೆ 7 ದಿನದಲ್ಲಿ ನಿದ್ರಾಹೀನತೆ ಮಾಯವಾಗತ್ತೆ ಮತ್ತು 21 ದಿನದಲ್ಲಿ ಪಾದಗಳ ನೋವು ಮತ್ತು ಊತ ಕಡಿಮೆ ಆಗುತ್ತೆ. ಇನ್ನು 30 ದಿನದಲ್ಲಿ ನಿಮಗೆ ಮಾನಸಿಕ ಶಾಂತಿ ಮತ್ತು ಸ್ಥಿರತೆ ಸಿಗತ್ತೆ. ಹುಲ್ಲಿನ ಮೇಲೆ ಇಬ್ಬನಿ ಇದ್ದರೆ ಇನ್ನೂ ಹೆಚ್ಚು ಫಲ. ಇನ್ನು ನೀವು ಮಾಡಬೇಕಾಗಿರೋ ಮೂರನೇ ಕೆಲಸ, ಮಣ್ಣಿನ ಮಡಿಕೆಯಲ್ಲಿ ನೀರು ಕುಡಿಯೋದು. ಈ ದಿನದಿಂದ 40 ದಿನಗಳ ಕಾಲ ಮಣ್ಣಿನ ಮಡಿಕೆಯಲ್ಲಿ ಮಾತ್ರ ನೀರು ಕುಡಿಯಿರಿ. ಕುಡಿಯುವ ಮೊದಲು ಮಡಿಕೆಯನ್ನು ಮುಟ್ಟಿ ಆಶೀರ್ವಾದ ಕೇಳಿ. ಇದರಿಂದ ನಿಮಗೆ 10 ದಿನದಲ್ಲಿ ಅಜೀರ್ಣ ಮತ್ತು ಆಮ್ಲತ್ವ ಕಡಿಮೆ ಆಗತ್ತೆ. ಅಲ್ಲದೆ 20 ದಿನದಲ್ಲಿ ನಿಮ್ಮ ಚರ್ಮದ ಸಮಸ್ಯೆಗಳು ಕಡಿಮೆ ಆಗತ್ತೆ. ಇನ್ನು 40 ದಿನದಲ್ಲಿ ಕಿಡ್ನಿ ಮತ್ತು ಮೂತ್ರಪಿಂಡದ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಮಡಕೆಯಲ್ಲಿ ತುಳಸಿ ಎಲೆ ಹಾಕಿದರೆ ಮ್ಯಾಜಿಕ್. ಇನ್ನು ನೀವು ಮಾಡಬೇಕಾಗಿರೋ ನಾಲ್ಕನೇ ಕೆಲಸ, ಒಂದು ಚಿಕ್ಕ ಪ್ರಮಾಣದ ಮಣ್ಣನ್ನು ಪೂಜಿಸಿ ಸೇವಿಸೋದು. ನೀವೇನು ಮಾಡಬೇಕಂದ್ರೆ, ಶುದ್ಧವಾದ ಮಣ್ಣು, ಅದು ಗೋಮಯ ಮಿಶ್ರಿತವಾಗಿರಬೇಕು, ಒಂದು ಚಿಕ್ಕ ಪ್ರಮಾಣ ಅಷ್ಟೇ. ಅದನ್ನು ಗಂಗಾಜಲದೊಂದಿಗೆ ಮಿಶ್ರಣ ಮಾಡಿ ಅದನ್ನು ಪೂಜಿಸಿ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಬೇಕು. ಇದರಿಂದ ನಮಗೆ 3 ದಿನದಲ್ಲಿ ಹೊಟ್ಟೆ ಸಂಬಂಧಿ ಕಾಯಿಲೆಗಳಿಗೆ ಪರಿಹಾರ ಸಿಗುತ್ತೆ. ಇನ್ನು 7 ದಿನದಲ್ಲಿ ಅಲರ್ಜಿ ಮತ್ತು ಚರ್ಮ ರೋಗಗಳು ಕಡಿಮೆ ಆಗುತ್ತೆ. ಇನ್ನು 21 ದಿನದಲ್ಲಿ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ.
ಎಚ್ಚರಿಕೆ, ಆಯುರ್ವೇದ ಡಾಕ್ಟರ್ ಸಲಹೆ ತೆಗೆದುಕೊಂಡು ಇದನ್ನು ಮಾಡಿ. ಇನ್ನು ನೀವು ಮಾಡಬೇಕಾಗಿರೋ ಐದನೇ ಕೆಲಸ, ಮಧ್ಯರಾತ್ರಿ ಭೂಮಿ ಮೇಲೆ ಮಲಗಿ ಮೆಡಿಟೇಷನ್. ನೀವು ಏನು ಮಾಡಬೇಕಂದ್ರೆ, ಹುಣ್ಣಿಮೆ ರಾತ್ರಿ 12ರಿಂದ 1 ಗಂಟೆವರೆಗೆ ಬರೀ ಭೂಮಿಯ ಮೇಲೆ ಬೆನ್ನು ಮಾಡಿ ಮಲಗಿ ಚಂದ್ರನನ್ನು ನೋಡುತ್ತಾ ಮೆಡಿಟೇಷನ್ ಮಾಡಬೇಕು. ಇದರಿಂದ ಅದೇ ರಾತ್ರಿ ಆಳವಾದ ನಿದ್ರೆ ಬರುತ್ತೆ. ಇನ್ನು 7 ದಿನದಲ್ಲಿ ಮಾನಸಿಕ ಒತ್ತಡ 70% ಕಡಿಮೆ ಆಗುತ್ತೆ ಮತ್ತು ಇನ್ನು 21 ದಿನದಲ್ಲಿ ನಿಮ್ಮ ಎಲ್ಲ ಚಕ್ರಗಳ ಸಮತೋಲನ ಆಗುತ್ತೆ. ಇನ್ನು 30 ದಿನಗಳಲ್ಲಿ ನಿಮಗೆ ಆಧ್ಯಾತ್ಮಿಕ ಅನುಭವಗಳು ಉಂಟಾಗುತ್ತೆ. ಇನ್ನು ನೀವು ಭೂಮಿ ಹುಣ್ಣಿಮೆ ದಿನ ಮಾಡಬೇಕಾದ ಆರನೇ ಕೆಲಸ, ಒಂದು ತುಳಸಿ ಅಥವಾ ನೀಮ್ ಅಂದರೆ ಬೇವಿನ ಬೀಜವನ್ನು ನಿಮ್ಮ ಮನೆಯ ಸುತ್ತಮುತ್ತ ಬಿತ್ತಬೇಕು. ನಂತರ ಪ್ರತಿದಿನ ಬೆಳಿಗ್ಗೆ ಅದಕ್ಕೆ ನೀರು ಹಾಕುವಾಗ ಅಯಂ ನಿಜಃ ಪರೋವೇತಿ ಗಣನಾ ಲಘುಚೇತಸ ಎಂದು ಪಠಿಸಬೇಕು. ಇದರಿಂದ ನಿಮಗೆ 15 ದಿನದಲ್ಲೇ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಇನ್ನು 1 ತಿಂಗಳಲ್ಲಿ ಮನೆಗೆ ಧನಾಗಮನ, ಇನ್ನು 3 ತಿಂಗಳಲ್ಲಿ ಅನಿರೀಕ್ಷಿತ ಹಣ ಪ್ರಾಪ್ತಿ. ಅದು ಬೀಜ ಸ್ವಲ್ಪ ಮೊಳಕೆ ಹೊಡೆದು ಬೆಳೆದಾಗ ಸಂಪೂರ್ಣ ಸಮೃದ್ಧಿ. ಸ್ನೇಹಿತರೆ, ಇನ್ನು ಕೊನೆಯದಾಗಿ, ಆದರೆ ಇದು ಬಹಳ ಶಕ್ತಿಶಾಲಿ, ಮಹಾಶಕ್ತಿಶಾಲಿ ಕೆಲಸ. ಇದು ಏನಂದರೆ, ನಾಳೆ ನೀವು ಭೂಮಿಗೆ ಸಂಕಲ್ಪ ಸಮರ್ಪಿಸಬೇಕು. ಅಂದರೆ ನೀವು ಬರೀ ಕೈಯಿಂದ ಮಣ್ಣನ್ನು ಸ್ಪರ್ಶಿಸಿ ನಿಮ್ಮ ಅತ್ಯಂತ ಮುಖ್ಯ ನಿಮಗೆ ಏನಾಗಬೇಕು ಅದು ಆ ಇಚ್ಛೆಯನ್ನು ಮಣ್ಣಿಗೆ ಹೇಳಿ, ಮಾತೆ ನಿನ್ನ ಮಕ್ಕಳ ಬಯಕೆನ ಪೂರೈಸು ಅಂತ ಪ್ರಾರ್ಥನೆ ಮಾಡಿ. ಮಣ್ಣನ್ನು ಹಣೆಗೆ ಮುಟ್ಟಿಸಿಕೊಂಡು ಆಶೀರ್ವಾದ ತೆಗೆದುಕೊಳ್ಳಿ. ಇದರಿಂದ ನಿಮಗೆ 48 ಗಂಟೆಗಳಲ್ಲಿ ನಿಮ್ಮ ಸಂಕಲ್ಪ, ನೀವು ಏನು ಇಷ್ಟಪಟ್ಟಿರ್ತೀರೋ ಅದಕ್ಕೆ ಸಂಬಂಧಿಸಿದ ಸಿಗ್ನಲ್ ಸಿಗುತ್ತೆ. ಇನ್ನು 21 ದಿನದಲ್ಲಿ ನಿಮ್ಮ ಸಂಕಲ್ಪ ಈಡೇರುವ ಸಾಧ್ಯತೆ 80%. ಇನ್ನು 90 ದಿನಗಳಲ್ಲಿ ನಿಮ್ಮ ಸಂಕಲ್ಪ ಪೂರ್ಣಗೊಳ್ಳುವ ಸಾಧ್ಯತೆ ಅದು 95%. ನೀವು ಬೇರೆಯವರಿಗೆ ಒಳ್ಳೆಯದಕ್ಕಾಗಿ ಸಂಕಲ್ಪ ಮಾಡಿದ್ರಂತೂ ಅದಕ್ಕೆ 200% ಜಾಸ್ತಿ ಪವರ್ ಇದೆ. ಸ್ನೇಹಿತರೆ, ನಾಳೆ ಭೂಮಿ ಹುಣ್ಣಿಮೆ, ಅದು ಖಾರ ಹುಣ್ಣಿಮೆ. ನೀವು ನಾಳೆಯಿಂದ ಈ 7 ಕೆಲಸಗಳನ್ನು ಪ್ರಾರಂಭಿಸಿ 30 ದಿನಗಳ ತನಕ ಇದನ್ನು ಚಾಲೆಂಜ್ಗಾಗಿ ತಗೊಂಡು ಮಾಡಿ ನಿಮಗೆ ಬಂದ ರಿಸಲ್ಟ್ಸ್ನ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.